ಮತ್ತೆ ಇತ್ತೀಚಿನ ದಿನಗಳಲ್ಲಿ ಗೂಗಲ್ ನಲ್ಲೆಲ್ಲ ಹೋಗ್ತಾರೆ. ಯಾವುದೇ ಒಂದು ಕಾಯಿಲೆ ಬಂದರೂ ಕೂಡ ಮಾತ್ರೆಗಳಾಗ್ಲಿ, ಅದಕ್ಕೆ ಏನೋ ಸಂಬಂಧಪಟ್ಟ ಆಯುರ್ವೇದಿಕ್ ಮೆಡಿಸಿನ್ ಅಂತ ಹೇಳ್ತಾರೆ, ಅದನ್ನೆಲ್ಲ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಮೊಬೈಲ್ ಅಲ್ಲಿ ಸರ್ಚ್ ಮಾಡಿ ಅದನ್ನ ನೋಡ್ಕೊಂಡು ರೆಗ್ಯುಲರ್ ಆಗಿ ತಗೊಳ್ಳುವಂಥದ್ದು ಅಂತೂ ಬಹಳ ತುಂಬಾ ಬ್ಯಾಡ್ ಹ್ಯಾಬಿಟ್ ಅದು. ಅದು ಅವರಿಗೆ ಸೈಡ್ ಎಫೆಕ್ಟ್ ಗೊತ್ತಾಗಿರೋದಿಲ್ಲ. ಬಟ್ ಅಂತಿಮ ದಿನಗಳಲ್ಲಿ ನಮಗೂ ಗೊತ್ತಾಗೋದಿಲ್ಲ ಅದರಿಂದ ಏನ್ ಸೈಡ್ ಎಫೆಕ್ಟ್ ಆಗಿರುತ್ತೆ ಅಂತ, ಅದ್ರಲ್ಲಿ ಏನ್ ಮಾಡಿರ್ತಾರೆ ಅಂತ ಗೊತ್ತಾಗಿರೋದಿಲ್ಲ. ಅದು ಒಂದು ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಯಂಗ್ಸ್ಟರ್ಸ್ ಗಳಲ್ಲಿ ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ಹೋಗ್ತಾರೆ. ಎಕ್ಸರ್ಸೈಸ್, ಓವರ್ ಎಕ್ಸರ್ಸೈಸ್ ಇರುತ್ತೆ. ಈಗ ಎಲ್ಲರೂ ಕೂಡ ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ಹೇಳಿ ರೆಗ್ಯುಲರ್ ಆಗಿ ಜಿಮ್ ಮಾಡೋದು, ಹೆವಿ ಎಕ್ಸರ್ಸೈಸ್ ಮಾಡೋದು, ಈ ತರದ ಅವಶ್ಯಕತೆ ಬರೋದಿಲ್ಲ. So as the age progresses ಅವ್ರದೇ ಆದ ಒಂದು ಲಿಮಿಟೇಷನ್ಸ್ ಇರುತ್ತೆ. ಈಗ 30 ಇಯರ್ಸ್ ಅಲ್ಲಿ, 20 ಇಯರ್ಸ್ ಅಲ್ಲಿ brisk walk, fast walking, running ಮಾಡ್ತಿರ್ತಾರೆ. ಸೊ ಆ 40 ಇಯರ್ಸ್ ಅಲ್ಲಿ ಅದೇ ಫಾಸ್ಟ್ ರನ್ನಿಂಗ್ ಮಾಡಕ್ಕಾಗಲ್ಲ, ಫಾಸ್ಟ್ ವಾಕಿಂಗ್ ಮಾಡ್ಬೇಕಾಗ್ತದೆ. ಆಫ್ಟರ್ 50, 55 ಇಯರ್ಸ್ ಜಸ್ಟ್ ನಡೀತಾ ನಡೀತಾ ಇರ್ಬೇಕಾಗ್ತದೆ. ಸೊ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಸೊ ಈಗ ನಮ್ಮ ಬಾಡಿನ ಶೇಪ್ ಅಲ್ಲಿ ಇಟ್ಕೋಬೇಕು, ಬ್ರಿಸ್ಕ್ ಆಗಿ ಇಟ್ಕೋಬೇಕು ಅಂತ ಹೇಳ್ಕೊಂಡು ಅತಿಯಾದ ಒತ್ತಡದಿಂದ ಎಕ್ಸರ್ಸೈಸ್ ಮಾಡುವಂಥದ್ದು ಇರುತ್ತದೆ. ಮತ್ತೆ ಅದನ್ನ ನಾವು ಬಾಡಿ ಬಿಲ್ಡಪ್ ಮಾಡೋದಕ್ಕೆ ಸ್ಟೆರಾಯ್ಡ್ಸ್ ತಗೊಳ್ಳೋದು ಅನ್ನೋದು ಒಂದು ಗೊತ್ತಿಲ್ಲದೇನೆ ಕೆಲವೊಂದೊಂದ್ಸತಿ ಅದನ್ನ ಯೂಸ್ ಮಾಡ್ತಿರ್ತಾರೆ. ನಾರ್ಕೋಟಿಕ್ಸ್ ತಗೋತಿರ್ತಾರೆ, ಡ್ರಗ್ಸ್ ತಗೋತಿರ್ತಾರೆ, ಇಂಜೆಕ್ಟಬಲ್ಸ್ ತಗೋತಿರ್ತಾರೆ, ಗೊತ್ತಿರೋದಿಲ್ಲ. ಸೊ ಇಂಥವು ಕೂಡ ಇಂಥ HEART ATTACK ಗಳಿಗೆ ತುಂಬಾನೇ. ಮಾಂಸಾಹಾರದಲ್ಲಿ ಅಥವಾ ಕರಿದ ಪದಾರ್ಥಗಳಲ್ಲಿ ಹೆಚ್ಚಿನ ಅಂಶ ಪ್ರೋಟೀನ್ ಇರೋದನ್ನ ತಗೋಬಹುದು. ಬಟ್ ಏನಂದ್ರೆ ಇದು ಕೊಲೆಸ್ಟ್ರಾಲ್ ಆಗುತ್ತೆ. ಶುಗರ್ ಅಂಶಗಳನ್ನ ತಗೋಬಾರ್ದು. ಶುಗರ್ ಏಕೆಂದ್ರೆ ಈಗ ಶುಗರ್ ಇರ್ತಕ್ಕಂಥ ಕ್ಯಾಲರೀಸ್ ಇರ್ತವೆ ತುಂಬಾ, ಈ ಕೇಕ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು. ಈ ಮಾಂಸಾಹಾರದಲ್ಲಿ ಇದ್ದಿದ್ರಲ್ಲಿ ಬೆಟರ್ ಅಂದ್ರೆ ನಾವು ಫಿಶ್ ನ ಸೇವನೆ ಮಾಡ್ಬೋದು, ಎಗ್ ಅಲ್ಲಿ ವೈಟ್ ಸೇವನೆ ಮಾಡ್ಬೋದು. ರೆಡ್ ಮೀಟ್ ಯಾವಾಗ್ಲೂ ಸ್ವಲ್ಪ ಡೇಂಜರಸ್ ಅದು. ರೆಡ್ ಮೀಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಹೆಚ್ಚಿನ ಅಂಶ ಕೊಲೆಸ್ಟ್ರಾಲ್ ಇದೆ, ಫ್ಯಾಟ್ ಕಂಟೆಂಟ್ ಇರೋದ್ರಿಂದ ಅದು ಕೊಲೆಸ್ಟ್ರಾಲ್ ಕನ್ವರ್ಟ್ ಮಾಡಿ ನಮ್ಮ ರಕ್ತನಾಳಗಳನ್ನ ಬ್ಲಾಕ್ ಮಾಡುತ್ತೆ. ಒಂದ್ಸತಿ ಆ ಬ್ಲಾಕ್ ಆದಾಗ ಅದರಿಂದ ಲಿಬರೇಟ್ ಆಗುವಂತ ಕ್ಲಾಟ್ಸ್ ಬಂದು ನಮ್ಮ ಹಾರ್ಟ್ ಅಲ್ಲಿ ಬ್ಲಾಕ್ ಆದಾಗ HEART ATTACK ಅನ್ನೋ ಒಂದು ಕಾರಣ ಆಗುತ್ತೆ. HEART ATTACK ಆಗ್ಬೋದು, ಬ್ರೈನ್ ಸ್ಟ್ರೋಕ್ ಆಗ್ಬೋದು ಸಾಮಾನ್ಯವಾಗಿ. ಸೊ ಈ ತರ ಕಾರಣಗಳನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಕರಿದ ಪದಾರ್ಥಗಳು, ಆಯಿಲ್ ನಲ್ಲಿ ಕರಿದ ಪದಾರ್ಥಗಳು, ಹೆಚ್ಚಿನ ಅಂಶದ ಆಯಿಲ್ ಗಳನ್ನ ನಾವು ತಿಂದೇ ಇರೋದು ಉತ್ತಮ. ಹಣ್ಣು ತರಕಾರಿಗಳನ್ನ ಸೇವನೆ ಮಾಡಿದ್ರೆ ಫೈಬರ್ ಡಯಟ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಕೊಲೆಸ್ಟ್ರಾಲ್ ಕಮ್ಮಿ ಮಾಡುವಂತ ಅಂಶಗಳು ಕೂಡ ಇರ್ತವೆ. ಸೊ ಅದರಲ್ಲೂ ನಾವು ಭೂಮಿ ಮೇಲೆ ಬೆಳೆದಂತ ತರಕಾರಿಗಳನ್ನ ತಿನ್ನೋದು ಇನ್ನೂ ಉತ್ತಮ. ಭೂಮಿಯ ಕೆಳಗಡೆ ಬೆಳೆದಂತ ತರಕಾರಿ.